ನನ್ನ ಮಗಳ ಹೆಸರು ತನುಷಾ ಎಸ್ ಕುಂದರ್. ಅವಳೀಗ ಮಣಿಪಾಲದಲ್ಲಿ ಫಾರ್ಮಸಿಯಲ್ಲಿ ಫೋರ್ತ್ ಸೆಮ್ ಮಾಡ್ತಾ ಇದ್ದಾಳೆ. ಅವಳು ಸುಮಾರು ಎಂಟನೇ ವರ್ಷದಿಂದಲೇ ಸಿಂಗಿನ ಬಗ್ಗೆ ಸಿಂಗಿಂಗಿನ ಬಗ್ಗೆ ಆಸಕ್ತಿ ಇತ್ತು ಅವಳಿಗೆ. ಆದ್ದರಿಂದ ಅದಕ್ಕೆ ನಾವು ಕೂಡ ಪೋಷಕರು, ನಾವು ತಾಯಿ ತಂದೆ, ತಾಯಿ ಜಾಸ್ತಿಯಾಗಿ ಅವರಿಗೆ ಸಪೋರ್ಟ್ ಮಾಡಿದರು. ಆದ್ದರಿಂದ ಅವರು ಸಿಂಗಿಂಗ್ನಲ್ಲಿ ಸ್ವಲ್ಪ ಮುಂದುವರಿತಾ ಇದ್ದಾಳೆ. ಅದೇ ರೀತಿ ಈಗ ಇಲ್ಲಿ ನಿಮ್ಮ ಡೈಜಿ ವರ್ಲ್ಡಲ್ಲಿ ಏನು Program ನಡೆಸ್ತಾ ಇದ್ದಾರೆ, ಗ್ರಾಮೀಣ ಭಾಗದ ವಿದ್ ಗ್ರಾಮೀಣ ಭಾಗದಲ್ಲಿ ಕಲಿಯುವಂಥ ಈ ಅಭ್ಯರ್ಥಿಗಳಿಗೆ, ಅಂದರೆ ನಮ್ಮ ಸಿಂಗಿಂಗ್ ಆಗಿರ್ಬೋದು ಅಥವಾ ಯಾವುದೇ ಒಂದು ಕಲೆಗೆ ಇರ್ಬೋದು, ನೀವು ಸಪೋರ್ಟ್ ಮಾಡ್ತಾ ಇದ್ದೀರಿ ಡೈಜಿ ವರ್ಲ್ಡ್ನವರು. ಅದೇ ರೀತಿ ಸಿಂಗಿಂಗ್ನಲ್ಲಿ ಕೂಡ ನನ್ನ ಮಗಳು ಈಗ ಸುಮಾರು ಕಂಟೆಸ್ಟೆನ್ಸ್ ಇದ್ದರೂ ಕೂಡ ಇಪ್ಪತ್ತನೇ ಸ್ಥಾನಕ್ಕೆ ಬಂದಿದ್ದಾರೆ. ಈ ಇಪ್ಪತ್ತನೇ ಸ್ಥಾನ ಎನ್ನೋದು ಸಣ್ಣ ವಿಷಯ ಅಲ್ಲ. ಅದೇ ಅವಳು ಮಾಡಿದಂಥ ಒಂದು ಅಚೀವ್ಮೆಂಟ್ ಅಂತಲೇ ಹೇಳ್ಬೋದು. ಅದರಲ್ಲಿ ಅವಳು ಎಲ್ಲ ರೌಂಡಲ್ಲಿ ಕೂಡ ಉತ್ತಮವಾದಂಥ ಸ್ಪರ್ಧೆಯನ್ನು ನೀಡಿ ಈಗ ಇಪ್ಪತ್ತನೇ ಸ್ಥಾನಕ್ಕೆ ಬಂದಿದ್ದಾಳೆ. ಅದು ನಮಗೆ ಬಹಳ ಹೆಮ್ಮೆ ಆಗ್ತಾ ಇದೆ. ಅವಳ ಬಗ್ಗೆ ತುಂಬ ಒಂದು ಖುಷಿಯ ವಿಚಾರ ಅಂತಲೇ ಹೇಳ್ಬೋದು. ಇವತ್ತು ಅವಳು ತಂದೆಯ ಬಗ್ಗೆ ಒಂದು ಹಾಡನ್ನು ಹಾಡಿದಾಳೆ, ಭಾಳ ಸುಂದರವಾಗಿ ಹಾಡಿದಾಳೆ. ಅದು ಭಾಳ ಖುಷಿ ಆಯಿತು ನನಗೆ ಕೂಡ. ನನ್ನ ಮಗಳು ಇಷ್ಟು ಚೆನ್ನಾಗಿ ಹಾಡ್ತಾಳೆ ಅಂತ ನನಗೂ ಗೊತ್ತೂ ಇರಲಿಲ್ಲ. ಒಳ್ಳೆ ರೀತಿ ಹಾಡಿದಾಳೆ, ಅದು ಭಾಳ ಸಂತೋಷ ಆಯಿತು. ಅದೇ ರೀತಿ ನಾನು ಇವತ್ತಿನ ಹಾಡನ್ನು ಕೇಳಿ ತುಂಬ ಒಂದು ಇದಾಗಿದ್ದೇನೆ. ಅವಳಿಗೆ ಇನ್ನೂ ಕೂಡ ನಾವು ಸಪೋರ್ಟ್ ಮಾಡ್ತಾ ಇದ್ದೇವೆ. ಅವಳು ಎಷ್ಟು ಬೆಳೀತಾ ಇದ್ದಳು ಸಂಗೀತ ಸಂಗೀತದಲ್ಲಿ, ಅವಳಿಗೆ ನಾವು ಸಪೋರ್ಟ್ ಮಾಡ್ತಾ ಇದ್ದೇವೆ.
ನಾನು ನೋಡಿದ ಮೊದಲ ವೀರ, ಬಾಳು ಕಲಿಸಿದ ಸಲಹೆಗಾರ, ಬೆರಗು ಮೂಡಿಸು ಜಾದುಗಾರಪ್ಪ. ಹಗಲು ಬೆವರಿನ ಕೂಲಿಕಾರ, ರಾತ್ರಿ ಮನೆಯಲ್ಲಿ ಚೌಕಿದಾರ, ಎಲ್ಲ ಕೊಡಿಸುವ ಸಾಹುಕಾರಪ್ಪ. ಗದರೋ ಮೀಸೆಗಾರ, ಮನಸ್ಸೇ ಕೋಮಲ, ನಿನ್ನ ಹೋಲೋ ಕರ್ಣ ಯಾರಿಲ್ಲ. ಅಪ್ಪ I love you ಪಾ, ಅಪ್ಪ I love you ಪಾ, ಅಪ್ಪ I love you ಪಾ, ಅಪ್ಪ I love you ಪಾ. ನಾನು ನೋಡಿದ ಮೊದಲ ವೀರ, ಬಾಳು ಕಲಿಸಿದ ಸಲಹೆಗಾರ, ಬೆರಗು ಮೂಡಿಸೋ ಜಾದುಗಾರಪ್ಪ. ಬೆರಳನು ಹಿಡಿದರೆ ವಿಶ್ವಾಸವು ಬೆಳೆಯುವುದು, ಹೆಗಲಲ್ಲಿ ಕುಳಿತರೆ ಕುತೂಹಲ ತಣಿಯುವುದು. ನಾನು ಓದೋ ಪಾಠದಲ್ಲಿ ಅದು ಯಾಕೆ ನಿನ್ನ ಹೆಸರಿಲ್ಲ, ನಿನ್ನ ಹಾಗೆ ಯಾಕೆ ಯಾರಿಲ್ಲ. ನೀನು ಇರುವ ಧೈರ್ಯದಲ್ಲಿ ಯಾರೊಂದಿಗೂ ನಾ ಸೋಲಲ್ಲ, ನಿನ್ನ ಪ್ರೀತಿ ಮುಂದೆ ಏನಿಲ್ಲ. ಅಪ್ಪ I love you ಪಾ, ಅಪ್ಪ I love you ಪಾ, ಅಪ್ಪ I love you ಪಾ, ಅಪ್ಪ I love you ಪಾ. Thank you.